ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ತರೀಕೆರೆಯ ವಾರ್ಡ್ಗಳಿಗೆ ಅಭಿವೃದ್ಧಿ ಕಾರ್ಯಕ್ರಮ, ರಸ್ತೆ ಇರ್ಬೋದು, ಚರಂಡಿಗಳಿರ್ಬೋದು, ಮ್ಯಾಕ್ಸಿಮಮ್ ಅವೇ ಒಂದು ಬ್ರಿಡ್ಜು, ಎಲ್ಲ ರಸ್ತೆ ಮತ್ತು ಚರಂಡಿಗಳನ್ನ ಮಾಡ್ತಿದ್ವಿ. ಅದ್ರ ಗುದ್ಲಿ ಪೂಜೆ ಏನು ಮಾಡ್ತಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂಥ ಮತ್ತು ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ತರೀಕೆರೆಯ ಪ್ರಥಮ ಪ್ರಜೆ ಮತ್ತು ಪುರಸಭಾ ಅಧ್ಯಕ್ಷರು ನನ್ನ ಮಿತ್ರರಾದ ವಸಂತ್ ಕುಮಾರ್ ಅವರೇ, ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ನನ್ನ ಮಿತ್ರರಾದ ಫರೂಕ್ ಅವರೇ, ಟೌನ್ ಕಾಂಗ್ರೆಸ್ನ ಅಧ್ಯಕ್ಷ ಮತ್ತು ಮಾಜಿ ಪುರಸಭಾ ಅಧ್ಯಕ್ಷರು ವರ್ಮ ಪ್ರಕಾಶ್ ರವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಪುರಸಭೆಯ ಮಾಜಿ ಅಧ್ಯಕ್ಷರಿದ್ದಾರೆ, ಪರಮೇಶ್ ಇದ್ದಾರೆ ಮತ್ತು ಎಲ್ಲ ಉಪಾಧ್ಯಕ್ಷರುಗಳಿದ್ದಾರೆ, ಅಧ್ಯಕ್ಷರು ರಂಗನಾಥ್ ಅವರು ಇದ್ದಾರೆ, ಎಲ್ಲ ಮಾಜಿ ಅಧ್ಯಕ್ಷರು ಪ್ರವೀಣ್ ತಾಜ್ ಅವರು ಇದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷ ಮಾಜಿ ಅಧ್ಯಕ್ಷರುಗಳೇ, ಮಾಜಿ ಉಪಾಧ್ಯಕ್ಷರುಗಳೇ ಮತ್ತು ಸದಸ್ಯರುಗಳೇ, ಹಾಗೂ ಇಲ್ಲಿ ಕೆಳಗಡೆ ನಮ್ಮ ಮುಖ್ಯ ಗಣ್ಯರಾದಂತಹ ಧರ್ಮರಾಜ್ ಮಾಜಿ ಅಧ್ಯಕ್ಷರು ಕೂಡ ಕೆಳಗಡೆ ಇದ್ದಾರೆ, ರಮೇಶ್ ಅವರು ಕೆಳಗಡೆ ಇದ್ದಾರೆ, ಟಿ ಆರ್ ಶ್ರೀಧರ್ ನಮ್ಮ ಜೊತೆ ಕೌನ್ಸಿಲರ್ ಆಗಿದ್ರು ಅವರು ಕೂಡ ಇದ್ದಾರೆ, ಮಲ್ಲೇಗೌಡರು ನಮ್ಮ ವಕೀಲರು ಈ ವಾರ್ಡ್ನ ಸದ ಮತ್ತೆ ನಮ್ಮ ಸುರೇಶ್ ಚಂದ್ರ ಅವರು ಕೂಡ ಇದೇ ವಾರ್ಡಿನ ವಾಸಿಗಳು, ಮತ್ತು ಡಾಕ್ಟರ್ ದೇವರಾಜ್ ಇದ್ದಾರೆ, ಸಿ ಡಿ ಪಿ ಅವರು ಇದ್ದಾರೆ, ನಾಗೇಶ್ ಅಣ್ಣವರು ಇದ್ದಾರೆ, ಎಲ್ಲ ನಮ್ಮ ಗಿರಿರಾಜು ಎಲ್ಲ ಕೆಳಗಡೆ ತುಂಬಾ ಜನ ಇದ್ದಾರೆ, ನಮ್ಮ ಅಣ್ಣಯ್ಯನವರು ಮಾಜಿ ಸದಸ್ಯರು ಇವರೆಲ್ಲ ಇದ್ದಾರೆ, ಮತ್ತೆ ಪತ್ರಕರ್ತ ಮಿತ್ರರೇ, ಈ ಒಂದು Tarikere ಎಲ್ಲ ಗ್ರಾಮಸ್ಥರೇ, ಕಾಂಗ್ರೆಸ್ನ ಪಕ್ಷದ ಅಭಿಮಾನಿಗಳೇ, ಮೊದಲನೇದಾಗಿ ಬನಶಂಕರಿ ದೇವಿಗೆ ನಮಸ್ಕರಿಸುತ್ತಾ ಇವತ್ತು ಸುಮಾರು ಕೆಲಸಗಳ ಬಗ್ಗೆ ಏನೇನಾಗಿದೆ ಅಂತ ಹೇಳಿದರೆ ನಿಮಗೆಲ್ಲ ಪತ್ರ ಇದನ್ನು ಕೊಟ್ಟಿದ್ದೀವಿ.
Incoming call from Manji D J Identity.
ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದು ಯಾವ್ಯಾವ ವಾರ್ಡಿಗೆ ಎಷ್ಟು ಹಾಕಿದ್ದೀವಿ. ಒಟ್ಟು ಐದು ಕೋಟಿಯನ್ನ ನನಗೆ ಸಿದ್ದರಾಮಯ್ಯ ಇಪ್ಪತ್ತು ಕೋಟಿ ದುಡ್ಡು ಕೊಟ್ಟಿದ್ರು. ಸಿದ್ದರಾಮಯ್ಯ ಇಪ್ಪತ್ತು ಕೋಟಿ ದುಡ್ಡು ಕೊಟ್ಟಿದ್ರು. ಐದು ಕೋಟಿ ರೂಪಾಯಿ ಇಲ್ಲಿಗೆ ಹಾಕಿಬಿಟ್ಟು ಇಲ್ಲಿಗೆ ತರೀಕೆರೆಗೆ ಎರಡು ಕೋಟಿ ಅಜ್ಜಂಪುರಕ್ಕೆ ಹಾಕಿದ್ದೆ. ಹದಿಮೂರು ಕೋಟಿ ಇಡೀ Tarikere ಎಲ್ಲಾ ಗ್ರಾಮಗಳಿಗೆ ಹಾಕಿಬಿಟ್ಟು ಒಟ್ಟು ಇಪ್ಪತ್ತು ಕೋಟಿ, ಒಂದು ಕೋಟಿ ಮತ್ತೆ ಬೇರೆ ಯಾವ್ದಕ್ಕೂ ಹಾಕಿದ್ವಿ. ಇಪ್ಪತ್ತು ಕೋಟಿ ಹಣವನ್ನು ಖರ್ಚು ಮಾಡಿದ್ವಿ.
ಅದಲ್ದಲ್ಲೇ ಮೈನಾರಿಟಿಲಿ ಒಂದು ಐದು ಕೋಟಿ ತಂದಿದ್ದೀವಿ, ಅದ್ರಲ್ಲಿ ಮೂರು ಕೋಟಿ ತರೀಕೆರೆಗೆ ಹಾಕಿದ್ದೇವೆ. ಸುಮಾರು S C P T S P ಅಂದ್ರೆ ಅದನ್ನು ಕೂಡ ಒಂದು ಎಪ್ಪತ್ತೆಂಬತ್ತು ಲಕ್ಷ ಹಣವನ್ನ ತರೀಕೆರೆಗೆ ಹಾಕಿದ್ವಿ. ಅದು ಜಾಸ್ತಿ ನಾವು ಹಾಕಿರತಕ್ಕಂಥದ್ದು ಚಂದ್ರು, ಪರಮೇಶ ಮತ್ತೆ ರಂಗನಾಥ್ ವಾರ್ಡ್. ಯಾಕೆ ಯಾಕೆ ಅಂತ ಈ ವಾರ್ಡ್ಗಳು ಜಾಸ್ತಿ ಅಂದ್ರೆ ಇವೆಲ್ಲ ಹೊಸ ಬೆಳೀತಿರ್ತಕ್ಕಂಥದ್ದು, ಈಗಾಗಲೇ ಇವೆಲ್ಲ ಆಶ್ರಯ ಯೋಜನೆ ಇರ್ತಕ್ಕಂಥದ್ದು. ಇವು ವಾರ್ಡ್ಗಳಿಗೆ ಜಾಸ್ತಿ, ಕೆಲವೊಂದು ವಾರ್ಡ್ಗಳಿಗೆ ನನಗೆ ಧರ್ಮರಾಜ್ ಕೌನ್ಸಿಲರ್ ಆಗಿದ್ರು, ವರ್ಮಪ್ರಕಾಶ್ ಕೌನ್ಸಿಲರ್ ಆಗಿದ್ರು, ಶ್ರೀಧರ್, ಇವರೆಲ್ಲ ಉಳಿಸೇ ಇಲ್ಲ ಕೆಲಸ ಮಾಡೋರಿಗೆ. ಮತ್ ಕಿತ್ ಮಾಡ್ಬೇಕು ಧರ್ಮರಾಜ್ ನಿಮ್ಮ ವಾರ್ಡಿಗೆ, ವರ್ಮಪ್ರಕಾಶ್ ವಾರ್ಡಿಗೆ ಹಂಗಿದೆ. ಆ ಕೇಳ್ತಾ ಇದ್ರು ಕೆಲವರು ನಮ್ಮ ಮಾಡಿ, ಅಪ್ಪ ನಿಮ್ದೆಲ್ಲ ಹಳೆ ಊರುಗಳು, ಹಳೆ ಊರುಗಳು ಕೆಲಸಗಳಾಗಿದೆ. ನಾವು ಪುರಸಭೆಯಲ್ಲಿ ಹಾಕ್ಬೇಕಾದ್ರೆ ಚಂದ್ರ ಎಷ್ಟು ಬಂದಿದೆ ದುಡ್ಡು ಅಂತ ಕೇಳಿದ್ರೆ ನನಗೆ ಇಪ್ಪತ್ತು ಲಕ್ಷ ಬಂದಿದೆ ಕಾರಣ ಒಂದು ಎರಡು ವರ್ಷಕ್ಕೆ. ಎಷ್ಟ? ಇಪ್ಪತ್ತು ಲಕ್ಷ. ಇಪ್ಪತ್ತು ಲಕ್ಷ ಬಂದ್ರೆ ಒಂದು ರಸ್ತೆ ಮಾಡೋಕ್ಕಾಗಲ್ಲ. ಸೊ ನಾವು ಅದಕ್ಕೋಸ್ಕರ ಈಗ ಪುರಸಭೆ ದುಡ್ಡು ಎಲ್ಲ ಕೌನ್ಸಿಲರ್ಗಳು ಕೂಡ ಹದಿನೈದು ಹಣಕಾಸು ಬಂದ್ರೆ ಮತ್ತಿನ್ಯಾವ್ದು ಮುನ್ಸಿಪಲ್ ಫಂಡ್ಸ್ ಬಂದ್ರೆ ಹಂಚ್ಕೊಳ್ತಾರೆ, ಎಲ್ಲರೂ ಕೊಡ್ತೀವಿ. ಎಸ್ ಎಫ್ ಸಿ ಮತ್ತು ಹದಿನಾರನೇ ಹಣಕಾಸು, ಹದಿನೈದನೇ ಹಣಕಾಸು ಮತ್ತೆ ಮುನ್ಸಿಪಲ್ ಫಂಡ್ಸ್ ಎಲ್ಲ ಬರ್ತದೆ. ಅದನ್ನೆಲ್ಲ ಎಲ್ಲರೂ ತಗೊಳ್ತಾರೆ. ಬಟ್ ಆದ್ರೆ ಇವರಿಗೆ ತುಂಬಾ ಹಿಂದುಳಿತಕ್ಕಂಥದ್ದು ಮತ್ತು ಬಹಳ ದೊಡ್ಡ ವಾರ್ಡ್ಗಳು, Chandru ward, ward number Paramesh ward ಅಂತೀವಿ, ಮತ್ತೆ ಅನಿಲ್ ವಾರ್ಡು ಅಂತ ಹೇಳ್ತೀವಿ, ರಂಗನಾಥ್ ವಾರ್ಡ್ಗಳು ಇವೆಲ್ಲ ತುಂಬಾ ರಸ್ತೆನೇ ಕಾಣಿಲ್ಲ. ಒಂದು ಈ ಒಂದು ಇಡೀ ಜಿಲ್ಲೆನೂ ಕೂಡ ಹಾಕ್ಲಿಲ್ಲದಂತ ರಸ್ತೆಗಳಿದೆ. ಅದಕ್ಕೋಸ್ಕರ ನಾವು ಹೆಚ್ಚಿನ ಒತ್ತನ್ನ ಕೊಟ್ಟಿದ್ದೀವಿ ಅನ್ನೋ ಮಾತುಗಳನ್ನು ಹೇಳ್ತಾ ಇವತ್ತು ನಮ್ಮ ಏನು ಬಸ್ ಸ್ಟ್ಯಾಂಡ್ ಈಗಾಗಲೇ ಕಾರ್ಯಾದೇಶ ಆಗಿದೆ, ಮುಂದಿನ ವಾರದಿಂದ ಶುರು ಮಾಡ್ತಾರೆ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಆಗಿದ್ದಕ್ಕೆ ಕೆಲವು ಇಲ್ಲಿಯ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು ಫೋನ್ ಮಾಡಿಬಿಟ್ಟು ಇಂಜಿನಿಯರಿಂಗ್ ಸಿಕ್ಕಾಪಟ್ಟೆ ಬೈದ್ದಾರೆ. ಏನ್ರಿ ಏನ್ರಿ ಆಗಿತ್ತು ಬಸ್ ಸ್ಟ್ಯಾಂಡು, ಯಾಕೆ ಕಿತ್ತಾಕಿದ್ದೀರಾ, ನಿಮ್ಗೆ ಹೆಂಗೆ ಹೆಂಗೆ ಸಿಕ್ಕಾಪಟ್ಟೆ ಬೈದ್ದಾರೆ ಅವರು. ಅವ್ರು ಯಾರು ಎಮ್ ಎಲ್ ಎ ಏನಪ್ಪ, ಯಾರು ಎಮ್ ಎಲ್ ಮಾಜಿ ಎಮ್ ಎಲ್ ಇರಬೇಕು ಅಂತ ಕೇಳಿದ್ರು. ಇಲ್ಲಪ್ಪ ಮಾಜಿ ಎಮ್ ಎಲ್ ಅಲ್ಲಪ್ಪ, ಆಯ್ತು ಬಿಡಿ ಅಂತೇಳಿ ಆ ನಂಬರ್ ಗೊತ್ತಾಗುತ್ತಲ್ಲ ನಮಗೆ. ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡ್ರಿ, ಅಲ್ಲಿ ಮಹಿಳೆಯರಿಗೆ ಒಂದು ಮಹಿಳೆಯರಿಗೆ ಸಪರೇಟ್ ವೇಟಿಂಗ್ ರೂಮ್, ತಾಯಂದ್ರುಗಳಿಗೆ ಹಾಲು ಕುಡಿಸ್ಲಿಕ್ಕೆ ಸಪರೇಟ್ ರೂಮು, ಅಂಗವಿಕಲರಿಗೆ ಅಲ್ಲೇ ಶೌಚಾಲಯ, ಅಲ್ಲೇ ಮತ್ತೆ ಶೌಚಾಲಯ ಅಡ್ವಾನ್ಸ್ ಆಗಿರ್ತಕ್ಕಂಥದ್ದು. ಮತ್ತೆ ಅಲ್ಲೇ ಒಂದು ಮೇಲ್ಗಡೆ ಕ್ಯಾಂಟೀನ್ ಮಾಡ್ತೀವಿ, ಮೇಲ್ಗಡೆ ಎರಡು ಫ್ಲೋರ್ ಬರ್ತದೆ. ಸುಮಾರು ಎಂಟು ಕೋಟಿಯಲ್ಲಿ ಮಾಡ್ತಾ ಇದೀವಿ. ಇದನ್ನ ಕೆಲವರು ವಿರೋಧ ಮಾಡ್ತಾರೆ, ಬೈತಾರೆ. ಯಾರಿಗೆ ನಮಗೆ ಬೈಯಲ್ಲ, ನಮ್ಮ ಹತ್ರ ಏನು ಮಾತಾಡಲ್ಲ. ಅಲ್ಲಿ ಅಧಿಕಾರಿಗಳಿಗೆ ಏ ಏನಾರು ಹಂಗೆ ಹಿಂಗೆ ಅಂತ ಹಾಕ್ಬಿಟ್ಟದು. ಅವರು ಅವ್ರಿಗೆ ಗೊತ್ತಾಗಿಲ್ಲ ಯಾರಪ್ಪ ಏನಪ್ಪ ಏನೋ ಎಮ್ ಎಲ್ ಎ ಇರ್ಬೇಕು ಅನ್ಕೊಂಡಿದ್ರಂತೆ, ಅವರು ಮಾಜಿ ಎಮ್ ಎಲ್ ಎ ಇರ್ಬೇಕು ಅನ್ಕೊಂಡಿದ್ರಂತೆ. ಈ ತರ ಕೆಲಸ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಸುಮ್ಮನೆ ದುಡ್ಡು ಅರ್ಜಿ ಕೊಟ್ಟು ಬರಲ್ಲ. ನನ್ನಂಗೆ ಬಸ್ ಸ್ಟ್ಯಾಂಡ್ ನೂರಾರು ಬಸ್ ಸ್ಟ್ಯಾಂಡ್ಗಳು ಕೇಳಿದ್ದಾರೆ ರಾಜ್ಯದಲ್ಲಿ. ಇವತ್ತು ಫೈಲ್ ಮೂವ್ ಆಗಿರೋದು ಪುರಸಭೆ ಬಿಲ್ಡಿಂಗ್ ಅಧ್ಯಕ್ಷ ಇಪ್ಪತ್ತೈದು ಜನ ಎಲ್ಲಾ ರೀತಿಯ ದಾಖಲೆ ಕೊಟ್ಟು ಮುಂದೆ ಮೂವ್ ಮಾಡಿರೋದು. ಸರ್ಕಾರದ ಇಪ್ಪತ್ತೈದು ಜನ ಕೊಡೋಕೆ ದುಡ್ಡು ಇಲ್ಲ.
ನಾನು ಒಂದು ವರ್ಷ ಒಂದೂವರೆ ವರ್ಷದಿಂದ ಸತತವಾಗಿ ಬೆನ್ನಿದ್ದೆ. ಮಂಜು ಮಂಜೂರಾಯ್ತು ಅಂದ್ರೆ ಮತ್ತೆ ಯಾವುದಕ್ಕೋ ಕೊಕ್ಕೆ ಹಾಕಿ ಮತ್ತೆ ವಾಪಸ್ ತಗೊಂಡಿದ್ರು. ವಾಪಸ್ ಬಂದು ಮೀಟಿಂಗ್ ಎಲ್ಲ ಮಾಡಿ ಮತ್ತೆ ವಾಪಸ್ ತಗೊಂಡ್ರು. ಮತ್ತೆ ಬೆನ್ನತ್ತಿ ಇಪ್ಪತ್ತು ಜನ ಕಳಿಸಿದ್ರು ಮಂತ್ರಿ ಮಂತ್ರಿ ಇಪ್ಪತ್ತೈದು ಜನ ಜನ ಕಳಿಸಿದ್ರು ಮಂತ್ರಿಗಳೇ. ಅದರಲ್ಲಿ ಮತ್ತೆ ಅದರಲ್ಲಿ ಮೊದಲನೇ ಸ್ಥಾನ ನಮ್ದು ಇಟ್ಕೊಂಡು ದುಡ್ಡನ್ನ ಹಣನ ತಗೊಂಬಂದಿದ್ದೀವಿ ಪುರಸಭೆ ಬಿಲ್ಡಿಂಗಿಗೆ. ಅದು ಇನ್ನ ಅದು ಡಿ ಪಿ ಆರ್ ಆಗಬೇಕು, ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಬೇಕು, ಚೀಫ್ ಇಂಜಿನಿಯರ್ ತನಕ ಹೋಗಿ ಅದಾದಮೇಲೆ ಟೆಂಡರ್ ಕರೀತಕ್ಕಂಥ ಕೆಲಸ ಆಗ್ತಾ ಇದೆ, ಆಗುತ್ತೆ. ನಿನ್ನೆ ಒಂದು ಆದೇಶವನ್ನು ಮಂತ್ರಿಗಳ ಹತ್ರ ಫೋನ್ ಮಾಡಿಸಿದ್ದೀನಿ. ಡಿಪೋ, ನಾನು ಹದಿನಾಲ್ಕರಲ್ಲಿ ಶಾಸಕ ಆಗಿದ್ದಾಗ ಡಿಪೋಗೆ ಜಾಗವನ್ನು ಗುರುತಿಸಿದ್ದೆ. ನನಗೆ ಆತಂಕ ಇತ್ತು.